ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ತೋರಣಹಳ್ಳಿಯ ಶ್ರೀ ಮಾರುತಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ ಜೋಡೆತ್ತಿನ ಗಾಡಿ ಹಾಗೂ ಕುದುರೆ ಗಾಡಿ ಶರ್ಯತ್ತುಗಳ ರೋಮಾಂಚಕಾರಿ ಓಟ ಪ್ರೇಕ್ಷಕರ ಗಮನ ಸೆಳೆದವು. ಪ್ರಾರಂಭದಲ್ಲಿ ಯುವ ಮುಖಂಡ ಗಣೇಶ್ ಮೋಹಿತೆ, ಕೆಪಿಸಿಸಿ ಸದಸ್ಯ ರಾಜ್ಕುಮಾರ್ ಕೊಟಗಿ, ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಶಂಕರಗೌಡ ಪಾಟೀಲ್, ಮುಖಂಡರಾದ ರುದ್ರಪ್ಪ ಸಂಗಾಪೋಳ್ ಶರ್ಯತ್ತಿಗೆ ಚಾಲನೆ ನೀಡಿದರು. ಜೋಡೆತ್ತಿನ ಗಾಡಿ ಶರ್ಯತ್ತಿನಲ್ಲಿ ಕೊಲ್ಹಾಪುರದ ರಂಜಿತ್ ಪಾಟೀಲ್ ಇವರ ಗಾಡಿ ಪ್ರಥಮ ಸ್ಥಾನ ಹೊಂದಿದ್ದು, ಇವರಿಗೆ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಇವರಿಂದ ಐವತ್ತು ಒಂದು ಸಾವಿರ ರೂಪಾಯಿಗಳ ಬಹುಮಾನ ನೀಡಲಾಯಿತು. ಅದೇ ರೀತಿ ಅಕ್ಕೋಳದ ರಾಮು ಬೊಮ್ಮನಾಳೆ ಇವರ ಗಾಡಿ ದ್ವಿತೀಯ ಸ್ಥಾನ ಪಡೆದಿದ್ದು, ಇವರಿಗೆ ಮಹಾವೀರ್ ಮೋಹಿತೆ ಅವರಿಂದ ಮೂವತ್ತು ಒಂದು ಸಾವಿರ ರೂಪಾಯಿಗಳ ಬಹುಮಾನ ನೀಡಲಾಯಿತು. ಮಾನ್ಕಾಪುರದ ಸಂದೀಪ್ ಪವಾರ್ ಅವರ ಗಾಡಿ ಮೂರನೇ ಸ್ಥಾನ ಪಡೆದಿದ್ದು, ಇವರಿಗೆ ರಾಜ್ಕುಮಾರ್ ಕೊಟಗಿ ಹಾಗೂ ಶಂಕರಗೌಡ ಪಾಟೀಲ್ ಇವರಿಂದ ಇಪ್ಪತ್ತು ಒಂದು ಸಾವಿರ ರೂಪಾಯಿಗಳ ಬಹುಮಾನ ನೀಡಲಾಯಿತು. ಅದೇ ರೀತಿ ನಾಲ್ಕನೇ ಸ್ಥಾನ ಪಡೆದಿದ್ದ ಗಾಡಿಗೆ ರುದ್ರಪ್ಪ ಸಂಗಾಪಗೋಳ್ ಇವರು ಹನ್ನೊಂದು ಸಾವಿರ ರೂಪಾಯಿಗಳ ಬಹುಮಾನ ನೀಡಿದರು. ಒಂದು ಎತ್ತು ಒಂದು ಕುದುರೆ ಗಾಡಿ ಷರತ್ತಿನಲ್ಲಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಹಾಗೂ ಮೂರನೇ ಸ್ಥಾನ ಪಡೆದಿದ್ದ ಗಾಡಿಗೆ ಜಾತ್ರಾ ಕಮಿಟಿ ವತಿಯಿಂದ ಇಪ್ಪತ್ತೈದು ಸಾವಿರ, ಹದಿನೈದು ಸಾವಿರ ಹಾಗೂ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ನೀಡಲಾಯಿತು. ಅದೇ ರೀತಿ ಜೋಡಿ ಜೋಡು ಕುದುರೆ ಗಾಡಿ ಷರತ್ತಿನಲ್ಲಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಹಾಗೂ ಮೂರನೇ ಸ್ಥಾನ ಪಡೆದಿದ್ದ ಗಾಡಿಗಳಿಗೆ ಜಾತ್ರಾ ಕಮಿಟಿ ವತಿಯಿಂದ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಹತ್ತು ಸಾವಿರ ರೂಪಾಯಿಗಳ ಬಹುಮಾನ ನೀಡಲಾಯಿತು. ಈ ಸಂದರ್ಭದಲ್ಲಿ ಭೀಮಾ ಸನ್ಲಚ್ಚಾಪ್ಗೋಳ್, ಬಸವರಾಜ್ ಮಾಳ್ಗೆ, ಸುಧಾಮ್ ಖಾಡ್, ಅಶೋಕ್ ಖಾಡ್, ಭೀಮಾ ತಳವಾರ್, ರಾಮಗೌಡ ಲಚ್ಚಾಪ್ಗೋಳ್, ಕೃಷ್ಣ ಜೋಗೆ, ಬಾಲಕೃಷ್ಣ ದೊಡ್ಡಲಚ್ಚಾಪ್ಗೋಳ್, ಬಸವರಾಜ್ ಮಾಳ್ಗೆ, ಅಜಿತ್ ನಾಗರಾಳೆ, ಪ್ರಕಾಶ್ ಯಾದಗುಡೆ, ಕೆಂಪಣ್ಣ ಪಾಟೀಲ್, ಪಾಂಡುರಂಗ್ ಸನ್ಲಚ್ಚಾಪ್ಗೋಳ್, ಪುಂಡ್ಲಿಕ್ ದೊಡ್ಡಲಚ್ಚಾಪ್ಗೋಳ್, ಅಪ್ಪಸಾಹೇಬ್ ಪೂಜಾರಿ, ಶಿವಾನಂದ ಸನ್ಲಚ್ಚಾಪ್ಗೋಳ್, ಅಜಿತ್ ಸನ್ಲಚ್ಚಾಪ್ಗೋಳ್, ಸಾಗರ್ ಜೋಗೆ, ಮಹಾದೇವ್ ಯಾದಗುಡೆ, ಅಣ್ಣಪ್ಪ ಅಸುದೆ, ವಿಠಲ್ ಜೋಗೆ, ಪುಂಡ್ಲಿಕ್ ಬಿಸ್ಕೋಟೆ, ಶಿವಾಜಿ ಖಾಡ್, ಶಂಕರ್ ಬಿಸ್ಕೋಟೆ ಸೇರಿದಂತೆ ಶರ್ಯತ್ತು ಪ್ರೇಮಿಗಳು ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ಹತ್ತರಿಂದ ಹನ್ನೊಂದು ಗಂಟೆಗೆ ಷರತ್ತು ಷರತ್ತಾಗಿದಾವೆ ರೀ.
ಹ್ಞೂ ಯಾವ ಷರತ್ತು ಅದು ರೀ?
ಗಾ ಎತ್ತಿನ ಗಾಡಿ, ಕುದುರೆ ಗಾಡಿ, ಕುದುರೆ ಎತ್ತ ಮತ್ತು ಕುದುರೆ ಜೋಡು ಕುದುರೆ.
ಹೌದು, ಈಗ ನಂಬರ್ ಒನ್ ಅಂತ ಹೇಳಿ.
ಇಲ್ಲಿ ಕೊಲ್ಹಾಪುರದಿಂದ ಗಾಡಿ ಬಂದಿತ್ತು ರೀ ಅದು. ಹಾಂ, ಕೊಲ್ಹಾಪುರದ.
ಕೊಲ್ಹಾಪುರ, ಸಾಂಗ್ಲಿ. ಹಾಂ
ಹಾಂ ಹಾಂ ಸಾಂಗ್ಲಿ, ಕೊಲ್ಹಾಪುರ ಜೊತೆ ಸಾಂಗ್ಲಿದು ಗಾಡಿ ಬಂದಿತ್ತು.
ಹಾಂ.
ಮತ್ತು ಬಹು ಮಂದಿ ಕೂಡಿತ್ತು.
ಪಬ್ಲಿಕ್ ಹೆಚ್ಚು ಕೂಡಿ ಕೇಸಿಂದ ಜಾತ್ರೆ ಕುಸ್ತಿ ಎಲ್ಲ ಇದೆ ಆಯಿತು.
ಯಶಸ್ಸು.
ತ ಈಗ ಬಂದು ಇಲ್ಲಿ ಬಹುಮಾನ ಕೊಟ್ಟೆವು.
ಹ್ಞೂ.
ಸಂಜೆ ಮಾಡಿ ಕುಸ್ತಿ ಆಗ್ತವ್ರಿಗೆ ಧನ್ಯವಾದಗಳು.
ಮೊಟ್ಟ ಮೊದಲಿಗೆ ನಮ್ಮ ತೋರ್ನಹಳ್ಳಿ ಗ್ರಾಮದಲ್ಲಿ ನಡೆಯತಕ್ಕಂಥ ಶ್ರೀ ಮಾರುತಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಒಂದು ವಿಶೇಷ ಜಾತ್ರೆ ಇರ್ತದೆ ಇದು. ಇದು ಈ ಜಾತ್ರೆಯಲ್ಲಿ ಇದೊಂದು ಒಂದು ಸುತ್ತಮುತ್ತ ಹಳ್ಳಿಯಲ್ಲಿ ಇದೊಂದು ಅದ್ಭುತ ಮತ್ತು ದೊಡ್ಡ ರೀತಿಯಾಗಿ ಜಾತ್ರೆ ಒಂದು ಹಮ್ಮಿಕೊಂಡಿರ್ತಾರೆ. ಇದರಿಂದ ಇವತ್ತಿನ ದಿವಸ ಅಂದ್ರೆ ಶನಿವಾರ ಒಂದು ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಆ ಗಾ- ಜೋಡಿ ಎತ್ತಿನ ಗಾಡಿ ಷರತ್ತು ಮತ್ತು ಒಂದು ಎತ್ತು ಒಂದು ಕುದುರೆ ಷರತ್ತು ಮತ್ತು ಜೋಡು ಕುದುರೆ ಗಾಡಿ ಷರತ್ತನ್ನು ನಾವು ಹಮ್ಮಿ ನಮ್ಮ ತೋರ್ನಳ್ಳಿಯ ಗ್ರಾಮಸ್ಥರೆಲ್ಲ ಒಂದು ಕಮಿಟಿಯವರು ಒಂದು ಹಮ್ಮಿಕೊಂಡಿದ್ದರು. ಅದರಲ್ಲಿ ಆ, ಮೊದಲನೇ ಬಹುಮಾನವನ್ನು ನಮ್ಮ ಸಂಸ್ಥಾನದಂತ ಆ, ಪ್ರಿಯಾಂಕಾ ಅಕ್ಕ ಜಾರಿ ಸತೀಶ್ ಜಾರಕಿಹೊಳಿ ಅವರು ಮೊದಲನೇ ಬಹುಮಾನ ಕೊಟ್ಟಿರ್ತಾರೆ. ಮತ್ತು ಎರಡನೇ ಬಹುಮಾನವನ್ನು ಆ, ಶ್ರೀ ಮಾ ಮಾವೀರಣ್ಣ ಮೋತಿ ಅವರು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಯಬಾಗ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಅವರು ಸಹ ಎರಡನೇ ಬಹುಮಾನವನ್ನು ಕೊಟ್ಟಿರ್ತಾರೆ. ಮತ್ತು ಮೂರನೇ ಬಹುಮಾನವನ್ನು ಆ, ರಾಜ್ಕುಮಾರ್ ಸದಾಶಿವ ಕೋಟಗಿ ಆ, ಮಾನ್ಯ ಕೆ ಪಿ ಸಿ ಸಿ ಸದಸ್ಯರು ಮತ್ತು ಶಂಕರಗೌಡ ಪಾಟೀಲ್ ಮಾನ್ಯ ಆ, ಅಧ್ಯಕ್ಷರು ನಾಗಮೂಳಿ ಬ್ಲಾಕ್ ಸದಸ್ಯರು ಮತ್ತು ರುದ್ರಪ್ಪ ಬಸವನಿ ಸಂಗಪ್ಪಗಳು ಅಧ್ಯಕ್ಷರು B R B R S school ಮಜಲಟ್ಟಿಯವರ ಅಧ್ಯಕ್ಷತೆಯಲ್ಲಿ ಅವರು ಇಷ್ಟು ಮೂರು ಜನ ಅವರು ಬಹುಮಾನ ಕೊಟ್ಟಿರ್ತಾರೋ. ಮತ್ತು ಈ ಈ ತೋರಣಹಳ್ಳಿ ಒಂದು ವಿಶೇಷತೆ ಏನೈತಂದ್ರ ಒಂದು ಮಹಾಶಿವರಾತ್ರಿ ಅಂದ್ರ ಇದು ನಮ್ಮ ಸುತ್ತಮುತ್ತ ಒಂದು ಚಿಕ್ಕ ಒಂದು ಬೆಳಗಾವಿ ಜಿಲ್ಲಾ ಆಗಲಿ ಅದ್ರ ಅದರಲ್ಲಿ ಒಂದು ತೋರಣಹಳ್ಳಿ ಒಂದು ಹನುಮಾನ್ ದೇವಾಲಯ ಅಂದ್ರೆ ಒಂದು ಆ, ಅದ್ಭುತವಾದ ಒಂದು ದೇವಸ್ಥಾನ. ಇಲ್ಲಿ ಅನೇಕ ಜನರು ಭಕ್ತಾದಿಗಳು ಬಂದು ಇಲ್ಲಿ ಆಶೀರ್ವಾದ ಪಡ್ಕೊಂಡು ಅವ್ರ ಅವ್ರದೇ ಆದಂತ ಒಂದು ಅವ್ರ ಬೇಡಿಕೆಯನ್ನು ಈಡೇರಿಸಿಕೊಂಡಿರ್ತಾರೆ. ಮತ್ತು ಪ್ರತಿ ವರ್ಷ ಪ್ರತಿನಿತ್ಯ ನಮ್ಮ ಜಾತ್ರೆಯು ಸಹ ಪ್ರತಿನಿತ್ಯ ಪ್ರತಿ ವರ್ಷ ಆಗುತ್ತದೆ. ಆ, ಅದರಿಂದ ಇಲ್ಲಿ ಆ, ಯಾವುದೇ ಜಾತ್ರೆಯಲ್ಲಿ ಅಡಚಣೆ ಆಗದಂತೆ ಒಳ್ಳೆ ರೀತಿಯಿಂದ ಜಾತ್ರೆಯು ಸಹ ಒಂದು ವಿಜೃಂಭಣೆಯಿಂದ ಆ, ಆ, ಜಾತ್ರೆ ನಡೀತೆ ಎಂಬುದಾಗಿ.
ಜಿಲ್ಲಾ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ತೋರಣಹಳ್ಳಿ ಗ್ರಾಮದಲ್ಲಿ ಶ್ರೀ ಮಾರುತಿ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಭವ್ಯವಾದ ಶರ್ತ ಶರ್ತ ವನ್ನು ಇಟ್ಟುಕೊಂಡಿರ್ತೇವೆ. ಈ ಶರ್ತದ ಉದ್ಘಾಟಕರು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಒಂದನೇ ಬಹುಮಾನವನ್ನು ಕೊಟ್ಟಿರ್ತಾರೆ. ಎರಡನೇ ಬಹುಮಾನ ಮಹಾವೀರಣ್ಣ ಮೋತಿ ಅವರು ಕೊಟ್ಟಿರ್ತಾರೆ. ಮೂರನೇ ಬಹುಮಾನ ರಾಜಕುಮಾರ್ ಸದಾಶಿವ ಕೋಟ್ಗಿ ಅವರು ಕೊಟ್ಟಿರ್ತಾರೆ. ಶಂಕರಗೌಡ ಪಾಟೀಲ ರುದ್ರಪ್ಪ ಸಂಗಾಪುರ ಅವರು ನಾಲ್ಕನೇ ಬಹುಮಾನವನ್ನು ಕೊಟ್ಟಿರ್ತಾರೆ. ಈ ಶರ್ತದಿಂದ ಭಾಳ ಜನರು ಕೂಡಿರ್ತಾರೆ. ಈ ಷರತ್ತು ಇನ್ನು ಮುಂದೆ ಇದೇ ರೀತಿ ಸಾಗಲೆಂದು ನಾವು.
ಹ್ಞೂ.
ತೋರನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷ ನಡೆಯುವಂತೆ ಈ ವರ್ಷವೂ ಆ, ಜಾ ಜಾತ್ರೆ ನಿಮಿತ್ತವಾಗಿ ಕುದುರೆ ಗಾಡಿ ಷರತ್ತು, ಎತ್ತಿನ ಗಾಡಿನ ಷರತ್ತು ಮತ್ತು ಒಂದು ಎತ್ತು ಒಂದು ಕುದುರೆ ಗಾಡಿ ಷರತ್ತನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ಪರವಾಗಿ ಮಹಾರಾಷ್ಟ್ರದ ಭಕ್ತರು ಮತ್ತು ಕರ್ನಾಟಕದ ಭಕ್ತರು ಅಪಾರ ಬಂದು ದೇಣಿಗೆಯನ್ನು ಕೊಟ್ಟು ಪ್ರೋತ್ಸಾಹಿಸಿ ತಮ್ಮ ಶರ್ತ ಕಾರ್ಯಕ್ರಮವನ್ನು ಮುಗಿಸಿ ಬಹುಮಾನವನ್ನು ಕೊಟ್ಟು ಆ, ಹರಕೆಯನ್ನು ಹೊತ್ತುಕೊಂಡು ಹೋಗಿ ಹೋಗಿಬಿಟ್ಟಿದ್ದಾರೆ.
ಹಾಂ.
ಆ ಮೂರು ಇದಾವ್ರಿ, ಮೂರ್ದಾವ್ ಮೂರ್ದಾವ್. ಇದು
ಮೋಟರ್ ಸೈಕಲ್ ಕಮಿಟಿ ಗಾಡಿ ಗಾಡಿಗಳು ಬದಲ್ಕೊಡು, ಗಾಡಿಗಳು ಬದಲ್ಕೊಡು. ಹೊಡಿ ಹೊಡಿ. ಮೋಟರ್ ಸೈಕಲ್ ಓ ಏ ಕೃಷಿ ಏ ಮೋಟರ್ ಸೈಕಲ್ ರಾಜ ಗಾಡಿ ಭಾಳ ಹೊಡಿ ಹೊಡಿ.
ಹಿಂದಿನ ಗಾಡಿ ತಗೊಂಡ್ರೆ.
ಮೋಟರ್ ಸೈಕಲ್ ಕಮಿಟಿ ಗಾಡಿ ಮೋಟರ್ ಸೈಕಲ್ ಕಮಿಟಿ ಗಾಡಿ ಮೋಟರ್ ಸೈಕಲ್ ಕಮಿಟಿ ಗಾಡಿ ಗಾಡಿಗಳು ಬದಲ್ಕೊಡು, ಗಾಡಿಗಳು ಬದಲ್ಕೊಡು. ಹೊಡಿ ಹೊಡಿ ಹೊಡಿ. Motor cycle motor cycle.
ನಿಮ್ ಗಾಡಿ ಮನುಷ್ಯ ಎಲ್ಲಾರ ಓಡಲ್ಲ, ಗಾಡಿ ಓಡಲಿಲ್ಲ.
ಹಾ, ಮಾಡೋದ್ರಿ.